ಹ್ಮ್ ಪವಿತ್ರ ಗೌಡ ಈಕೆ ಆಧುನಿಕ ವಿಷಕನ್ಯೆ. ದರ್ಶನ್ ಲೈಫ್ ಅನ್ನ ಎಕ್ಕುಟ್ಟ ಎಕ್ಕುಟ್ಟಾಗಿಸದಂತಹ ವಿಷಕನ್ಯೆ ಇವರು. ಅಂದ್ರೆ ಈ ಮಾಟಗಾತಿಯಿಂದ ದರ್ಶನ್ ಅವರ ಲೈಫೇ ಎಕ್ಕುಟ್ಟು ಹೋಗಿದೆ. ಇವಳು ಮಾಯೆಗೆ ಬಿದ್ದ ಮೇಲೆ ದರ್ಶನ್ಗೆ ಶನಿ ಕಾಟ ಶುರುವಾಗಿದೆ. ಶನಿ ದರ್ಶನ್ ಅವ್ರ ಹೆಗ್ಲ ಮೇಲೆ ಕುತ್ಕೊಂಡಿರ್ಬೇಕು. ಶನಿ ಕಾಟ ಒಂದಲ್ಲ ಎರಡಲ್ಲ ಯಾವ್ಯಾವ ರೀತಿಯಲ್ಲಿ ದರ್ಶನ್ಗೆ ಕಾಡ್ತಿದೆ ಅಂತ ಹೇಳಿ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಹೆಸರು, ಕೀರ್ತಿ, ಸಂಪಾದನೆ ಎಲ್ಲವನ್ನು ಇವಳಿಗೋಸ್ಕರನೇ ಕಳ್ಕೊಂಡ್ರು ದರ್ಶನ್ ಅವರು. ಎಸ್, ಪವಿತ್ರ ಗೌಡಗಾಗಿ ಹೆಸರು ಕಳ್ಕೊಂಡ್ರು, ಕೀರ್ತಿ ಕಳ್ಕೊಂಡ್ರು, ಒಂದ್ ಕಡೆ ಒಂದು ಫ್ಯಾನ್ ಬೇಸ್ ನ ಕಳ್ಕೊಂಡ್ರು ದರ್ಶನ್ ಅವರು ಪವಿತ್ರ ಗೌಡಳಿಗಾಗಿ. ಒಂದಲ್ಲ ಎರಡಲ್ಲ ಸಾಲು ಸಾಲು ವಿವಾದಕ್ಕೆ ಪವಿತ್ರ ಗೌಡ ಅವರೇ ಕಾರಣ. ದರ್ಶನ್ ಏನೇ ಒಂದು ವಿವಾದ ಮಾಡ್ಕೊಂಡ್ರು ಕೂಡ ಅದ್ರಲ್ಲಿ ಪವಿತ್ರ ಗೌಡ ಅವರ ಹೆಸರು ಲಿಂಕ್ ಆಗುತ್ತೆ. ಇಡೀ ಎಸ್ ನೋಡಿ, ಕೈಯಲ್ಲಿ ಚಿನ್ನ ಇಟ್ಕೊಂಡು, ಚಿನ್ನದಂತಹ ಹೆಂಡತಿಯನ್ನ ಇಟ್ಕೊಂಡು ಡಿ ಬಾಸ್ ಅಂದ್ರೆ ದರ್ಶನ್ ಅವರು, ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಒಂದು ತಗಡನ್ನ ಉಡ್ಕೊಂಡು ಹೋಗಿದ್ದಾರೆ. ಒಂದು ಕಡೆ ತಗಡು, ಒಂದು ಕಡೆ ಚಿನ್ನ. ಕರ್ನಾಟಕದ ಜನರೇ, ನೀವೇ ಹೇಳಿ ಯಾವುದನ್ನ ನೀವು ಆಯ್ಕೆ ಮಾಡ್ಕೋತೀರಾ? ಎಸ್, ಡಿ ಕಂಪನಿಯನ್ನ ಹಾಳು ಮಾಡ್ಕೊಂಡಿದ್ದೆ ಪವಿತ್ರ ಗೌಡರಿಂದ. D company, D boss company ಅಂದ್ರೆ ಅದಕ್ಕೊಂದು ಗತ್ತಿತ್ತು. ಆ ಒಂದು ಗತ್ತನ್ನ ಮಣ್ಣು ಪಾಲು ಮಾಡ್ಕೊಂಡಿದ್ದು ಇದೇ ಪವಿತ್ರ ಗೌಡರಿಗೋಸ್ಕರ. ದರ್ಶನ್ ಎರಡು ಬಾರಿ ಅರೆಸ್ಟ್ ಆಗಿದ್ದಾರೆ. ಯಾರಿಂದ? ಇವಳಿಂದಾನೇ ಅರೆಸ್ಟ್ ಆಗಿರೋದು ದರ್ಶನ್ ಅವರು ಎರಡು ಬಾರಿ. ಲಕ್ಕಿ ಚಾರ್ಮ್ ಆಗಿದ್ರು ವಿಜಯಲಕ್ಷ್ಮಿ ಅವರು. ವಿಜಯಲಕ್ಷ್ಮಿ ಅವ್ರಿಗೆ ಓಡದ ಮೇಲೆ ಈ ಈ ರೀತಿಯಾದ ಒಂದು ತಾಪತ್ರಯಗಳೆಲ್ಲ ಶುರುವಾಗಿದೆ. ವಿಜಯಲಕ್ಷ್ಮಿ ಅವ್ರಿಗೆ ಹೊಡೆದಿದ್ದು ಕೂಡ ಇವಳಿಗಾಗಿನೇ. ಪತ್ನಿಗೆ ಹೊಡೆದು ಜೈಲು ಸೇರಿದ್ರು ನಟ ದರ್ಶನ್ ಅವರು. ಜೈಲು ಸೇರಿದ್ದು ಈ ಮಾಯಾಂಗನಿಗಾಗಿ. ಎಸ್, ನೀವು ಫೋಟೋದಲ್ಲಿ ನೋಡ್ತಾ ಇದ್ದೀರಾ ಪವಿತ್ರ ಗೌಡ ಅವರ ವಿಡಿಯೋಗಳನ್ನ. ಸೊ ಆ ವಿಡಿಯೋ ಅಲ್ಲಿರುವಂತಹ ಒಂದು ಮಾಯಾಂಗನೆ ಪವಿತ್ರ ಗೌಡ ಅವರಿಂದಾನೇ ದರ್ಶನ್ ಅವರು ಎರಡು ಬಾರಿ ಜೈಲಿಗೆ ಹೋದ್ರು. ಸೊ ಇಂತಹ ವಿಷಕನ್ಯೆ ದರ್ಶನ್ ಜೊತೆಯಾಗಿದ್ದು ಹೇಗೆ? ಎಲ್ಲಿಂದ ಎಲ್ಲಿಗೆ ಲಿಂಕ್ ಗುರು? ಹೇಗೆ ಚಿನ್ನವನ್ನ ಬಿಟ್ಟು ತಗಡನ್ನ ಉಡ್ಕೊಂಡು ಹೋದ್ರು ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು? ಯಾಕೆ ಅವ್ರಿಗೆ ವ್ಯಾಲ್ಯೂಯಬಲ್ ಥಿಂಗ್ಸ್ ಗಳನ್ನ ಉಳಿಸ್ಕೊಳ್ಳುವಂತಹ ಮನಸ್ಸು ಅವ್ರಿಗೆ ಇಲ್ವಾ? ಯಾಕೆ ಹೇಗೆ ದರ್ಶನ್ ಗೌಡ ದರ್ಶನ್ ಅವರು ಪವಿತ್ರ ಗೌಡ ಅವ್ರನ್ನ ಸಂಪರ್ಕ ಮಾಡಿದ್ರು? ಅವರ ದರ್ಶನ್ ಅಂದ್ರೆ ಪವಿತ್ರ ಗೌಡ ಜಾಲದಲ್ಲಿ ದರ್ಶನ್ ಅವರು ಸಿಕ್ಕ ಸಿಲುಕಿಕೊಂಡಿದ್ದು ಹೇಗೆ, ಸಿಕ್ಕಾಕೊಂಡಿದ್ದು ಹೇಗೆ ಅಂತ ಹೇಳಿ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿರುವಂತದ್ದು. ಹಾಗೆ ಗೂಗಲ್ ನಲ್ಲಿ ಮೋಸ್ಟ್ ಸರ್ಚ್ ಕ್ವೆಶನ್ ಅಂತಂದ್ರೆ so what is the relationship Darshan and Pavithra Gowda, how Darshan Gowda meets Pavithra Gowda. So ಈ ರೀತಿಯಾದ ಒಂದು ಪ್ರಶ್ನೆಗಳನ್ನ ಜನರೇ ಕೇಳ್ತಿದ್ದಾರೆ. ಹೇಗೆ ದರ್ಶನ್ ಅವರು ಪವಿತ್ರ ಗೌಡ ಅವ್ರಿಗೆ ಸಿಕ್ಕಾಕೊಂಡ್ರು, ಹೇಗೆ ಅವರ ಬಲೆಯಲ್ಲಿ ಬಿದ್ರು, ಹೇಗೆ ಬಲೆಗೆ ಬೀಳಿಸ್ಕೊಂಡ್ರು ಅಂತ ಹೇಳಿ, ಪವಿತ್ರ ಗೌಡ ಅವರು ದರ್ಶನ್ನ ಹೇಗೆ ಬಲೆ ಬಲೆಗೆ ಬೀಳಿಸ್ಕೊಂಡ್ರು ಅಂತ ಹೇಳಿ ಇಡೀ ಕರ್ನಾಟಕದ ಜನ ಯೋಚನೆ ಮಾಡ್ತಿದ್ದಾರೆ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲೂ ಕೂಡ ನೀವು ಕಮೆಂಟ್ ಅನ್ನ ಮಾಡ್ತಿದ್ದೀರಾ, ಯಾರು ಡಿ ಬಾಸ್ ಅಭಿಮಾನಿಗಳು. ಸೊ ಮಾಡ್ಕೋಬಹುದು, ನಾವ್ ಏನು ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ನೀವು ಡಿ ಬಾಸ್ ಕಂಪನಿ ಆಗಿರ್ಬೋದು, ಆದ್ರೆ ನಾನು ದಿವ್ಯಾ ವಸಂತ. ಸೊ ನಾವ್ ಯಾವ್ದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ, ನಮ್ಮ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಷ್ಟೇ. ಸೊ ನಾವು ಕಮೆಂಟ್ಸ್ಗಳನ್ನೆಲ್ಲ ಅಬ್ಸರ್ವ್ ಮಾಡ್ತಿರ್ತೀವಿ, ಬಟ್ ಅದು ಯಾವ್ದು ನಮ್ಗೆ ಏನು ಅನ್ಸಲ್ಲ ಅಷ್ಟೇ.